ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡಲು ಬಂದಿದ್ದೀನಿ. ಯಾವ ರೀತಿ ಜಾಬ್ಗಳು ಅಂದ್ರೆ, ಎಲ್ಲರೂ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ತುಂಬಾ ಮಾಹಿತಿಗಳನ್ನ ಕೇಳ್ತಾ ಇರ್ತೀರಾ. ಎಷ್ಟೋ ಜನ ಕಮೆಂಟ್ ಕೂಡ ಮಾಡಿ ನಮಗೆ ಕೇಳ್ತಾ ಇರ್ತೀರಾ. ಅದರಲ್ಲಿ ಇವತ್ತು ನಾನು ರೈಲ್ವೆ ರಿಲೇಟೆಡ್ ಜಾಬ್ಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಅದರಲ್ಲೂ ನೀವೇನಾದ್ರೂ RPF constable ಏನಾದರೂ ಕೆಲಸವನ್ನ ಮಾಡಬೇಕು, ಕಾನ್ಸ್ಟೇಬಲ್ ಇರ್ಬೋದು. ಈ ಕಾನ್ಸ್ಟೇಬಲ್ ಎಕ್ಸಾಮ್ಗಳು ಹೆಂಗಿರುತ್ತೆ ಅಂತ ಅಂದ್ರೆ, ಒಂದೇ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಏನಿದೆ, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, RPF ಅಥವಾ ರೈಲ್ವೆ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಎಲ್ಲದಕ್ಕೂ ಒಂಥರ ಸಿಮಿಲರ್ ಎಕ್ಸಾಮ್ಗಳಿರುತ್ತೆ. ಫಿಸಿಕಲ್ ಇರ್ಬೋದು, ಎಲ್ಲ ಎಕ್ಸಾಮ್ಗಳು ಒಂದು ಮಟ್ಟಕ್ಕೆ ಸಿಮಿಲರ್ ಇರುತ್ತೆ. 120 ಮಾರ್ಕ್ಸ್ಗೆ ಎಕ್ಸಾಮ್ನ ಇಟ್ಟಿರ್ತಾರೆ. 90 ನಿಮಿಷಗಳ ಕಾಲಾವಕಾಶ ಇರುತ್ತೆ ಎಕ್ಸಾಮ್ನ ಬರೆಯಲು. www.rrbcdg.gov.in ಈ ವೆಬ್ಸೈಟ್ಗೆ ಹೋಗಿ ನೀವು ಅಡ್ಮಿಟ್ ಕಾರ್ಡ್ಗಳನ್ನ ತಗೋಬಹುದು. ಎಕ್ಸಾಮ್ ಯಾವಾಗ ನಡೀತಾ ಇದೆ ಅಂತಂದ್ರೆ, ಜನವರಿ ಎಂಡಲ್ಲಿ ಅಥವಾ ಫೆಬ್ರವರಿ 15ನೇ ತಾರೀಕೊಳಗೆ ನಿಮಗೆ ಈ ಎಕ್ಸಾಮ್ಗಳು ಕೂಡ ನಡೀತವೆ ಅಂತ ಕೂಡ ಹೇಳ್ತಾರೆ. ಹಾಗೂ ಆ ಅಡ್ಮಿಟ್ ಕಾರ್ಡ್ ಏನಿದೆ, ಇನ್ನ ಎಕ್ಸಾಮ್ ಡೇಟ್ಸ್ ಎಕ್ಸಾಕ್ಟ್ ಆಗಿ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ ತಕ್ಷಣ ಒಂದು ವೀಕ್ ಒಳಗೆ, ಅಂದ್ರೆ ಎಕ್ಸಾಮ್ ಏನಾದ್ರು ಫೆಬ್ರವರಿ 15ನೇ ತಾರೀಕಿದ್ರೆ ಫೆಬ್ರವರಿ 3ರಿಂದ 4ನೇ ತಾರೀಕು, 10 ದಿವಸದ ಮುಂಚೆ ನಿಮಗೆ ಒಂದು ಅಡ್ಮಿಟ್ ಕಾರ್ಡ್ನ ಕೊಡ್ತಾರೆ. ಎಕ್ಸಾಮ್ ಪ್ಯಾಟರ್ನ್ ಯಾವ್ದು ರೀತಿ ಇರುತ್ತೆ ಅಂತ ಅಂದ್ರೆ, ನೀವೇಂದ್ರು ಕೇಳಿದ್ರೆ, general answer awareness, maths, general intelligence and reasoning ಮೇಲೆ ಎಕ್ಸಾಮ್ನ ಪ್ರಿಪೇರ್ ಮಾಡಿರ್ತಾರೆ ಕ್ವಶನ್ ಪೇಪರ್ನ. ಅದ್ರಲ್ಲಿ ಕ್ವಶನ್ಸ್ ಯಾವ ರೀತಿ ಇರುತ್ತೆ ಅಂದ್ರೆ, ಜನರಲ್ ಅವೇರ್ನೆಸ್ಗೆ 40 ಕ್ವಶನ್ಸ್ ಇದ್ರೆ 40 ಮಾರ್ಕ್ಸ್ನ ಅಲೋಕೇಟ್ ಮಾಡಿರ್ತಾರೆ. ಮ್ಯಾಥ್ಸ್ಗೆ 30 ಮಾರ್ಕ್ಸ್ಗೆ ಕೊಡ್ತಾ ಇದ್ರೆ 30 ಕ್ವಶನ್ಗಳು ಇರುತ್ತೆ. ಇವೆಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಧಾರಿತವಾಗಿರುತ್ತೆ. ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಆದ್ರೆ 30 ಕ್ವಶನ್ಸ್ ಇರುತ್ತೆ, ಅದಕ್ಕೂ ಕೂಡ 30 ಮಾರ್ಕ್ಸ್ನ ಅಲೋಕೇಶನ್ ಮಾಡಿರ್ತಾರೆ. ಟೋಟಲ್ ನಿಮಗೆ 120 ಮಾರ್ಕ್ಸ್ಗೆ ಎಕ್ಸಾಮ್ ಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಅಭ್ಯರ್ಥಿಗಳಿದ್ರು ಈ ಜನರಲ್ ಅವೇರ್ನೆಸ್, ಮ್ಯಾಥ್ಸ್ ಅಥವಾ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಸಬ್ಜೆಕ್ಟ್ಗಳ ಮೇಲೆ ಈ ರೈಲ್ವೆ ಪೊಲೀಸ್ ಜಾಬ್ಗಳಿಗೆ ಅಪ್ಲೈ ಮಾಡಿರೋರು ಈ ತರ ಪ್ರಿಪೇರ್ ಆಗಿ. 120 ಮಾರ್ಕ್ಸಿನ ಎಕ್ಸಾಮ್ಗೆ ನಿಮಗೆ 90 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಜೊತೆಗೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲ ಕ್ವಶನ್ಸ್ನ ಆನ್ಸರ್ ಮಾಡಬೇಡಿ. ಯಾಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ಸಲ ಏನಾಗುತ್ತೆ, ನಾವು ಎಲ್ಲರೂ ಹೇಳ್ಕೊಡ್ತಾರೆ, ನಾನು ನಿಮಗೆ ಎಲ್ಲ ಕ್ವಶನ್ಸ್ನು ಟ್ರೈ ಮಾಡಿ, ಎಲ್ಲ ಕ್ವಶನ್ಸ್ಗೂ ಟಿಕ್ ಮಾಡಿ, ಯಾವ್ದು ಸರಿ ಇರುತ್ತೋ ಅದು ಸರಿಯಾಗುತ್ತೆ, ತಪ್ಪಿರೋ ತಪ್ಪಾಗುತ್ತೆ, ಪರವಾಗಿಲ್ಲ, ಅಟ್ಲೀಸ್ಟ್ ನೀವೆಲ್ಲಾದ್ರೂ ಟ್ರೈ ಮಾಡಿರ್ತೀರಲ್ಲ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ಬಟ್ ಈ ಎಕ್ಸಾಮ್ಗಳಲ್ಲಿ, ರೈಲ್ವೆ ಎಕ್ಸಾಮ್ಗಳಲ್ಲಿ ಏನು ಪೊಲೀಸ್ RPF constable ಜಾಬ್ಗಳಿಗೆ ನೀವು ತಯಾರಿ ನಡೆಸ್ತಾ ಇದ್ದೀರ ಅಂದ್ರೆ, ಇದರಲ್ಲಿ ಒಂದು ನೀವು ಎಚ್ಚೆತ್ಕೋಬೇಕು. ಏನಂತಂದ್ರೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ಒಂದು ತಪ್ಪೇನಾದ್ರೂ ಆದ್ರೆ ನಾಲ್ಕು ತಪ್ಪಾದ್ರೆ ನಿಮಗೆ ಒಂದು ಮಾರ್ಕ್ಸ್ ಡಿಡಕ್ಟ್ ಆಗುತ್ತೆ. ಅಂದ್ರೆ 1/4 ಮಾರ್ಕ್ಸ್, ಅಂದ್ರೆ ನಾಲ್ಕಾಣಿ ಮಾರ್ಕ್ಸ್ ಅಂತ ಹೇಳ್ಬೋದು. ಆ ಕಾಲು ಭಾಗದಷ್ಟು ನಿಮಗೆ ಒಂದೊಂದು ತಪ್ಪಿಗೂ ಡಿಡಕ್ಟ್ ಆಗುತ್ತೆ. ನಾಲ್ಕು ತಪ್ಪು ಆನ್ಸರ್ಗಳನ್ನ ನೀವು ಕೊಡ್ತೀರಾ ಅಂದ್ರೆ ಒಂದು ಮಾರ್ಕ್ಸ್ಗಳು ಕೂಡ ಡಿಡಕ್ಟ್ ಆಗುತ್ತೆ. CBT test ಅಂತ ಏನ್ ನಡೀತಾರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನ ಇವರು ಕೂಡ ನಡೆಸ್ತಾ ಇದ್ದಾರೆ. ಎಲ್ಲ ಸರ್ಕಾರಿ ಸರ್ಕಾರೇತರ ಜಾಬ್ಗಳು ಹೇಗಿರುತ್ತೋ ಅದೇ ರೀತಿ ಇವರು ಕೂಡ CBT test ನಡೆಸ್ತಾರೆ. ಪ್ರಿಂಟ್ ತಗೊಳ್ಳಿ, ಒಂದು ಪ್ರಿಂಟ್ಔಟ್ ನ ತಗೊಳ್ಳಿ ಅಡ್ಮಿಟ್ ಕಾರ್ಡ್ನ. ಹಾಗೂ ಎಕ್ಸಾಮ್ಗೆ ಆದಷ್ಟು ಬೇಗ ಹೋಗಿ, ಅದರಲ್ಲೂ 30ರಿಂದ 40 ನಿಮಿಷದ ಮುಂಚೆ ಎಕ್ಸಾಮ್ ಹಾಲ್ ಹತ್ರ ಇರಿ. ಅಡ್ಮಿಟ್ ಕಾರ್ಡ್ ಇದೆಯೋ ಅಂತ ಚೆಕ್ ಮಾಡ್ಕೊಂಡು ಹೋಗಿ. ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಏನೇ ನಿಮ್ಮ ಗುರುತಿನ ಚೀಟಿನ ಕೂಡ ಇಟ್ಕೊಂಡು ಹೋಗಿ ಅಂತ ಹೇಳ್ತಾ, ಎಲ್ಲರೂ ಯಾರ ಎಕ್ಸಾಮ್ನ ಬರೀತಿದ್ದೀರಾ, ಎಕ್ಸಾಮಿನೇಷನ್ಗೆ ಪ್ರಿಪರೇಷನ್ ಆಗ್ತಿದ್ದೀರಾ ಅಂಥವ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವು ಏನು ಓದಿದ್ದೀರಾ, ನೀವು ಯಾವ ರೀತಿ ಜಾಬ್ಗಳನ್ನ ಹುಡುಕ್ತಾ ಇದ್ದೀರಾ, ಹಾಗೂ ನೀವು ಎಕ್ಸಾಮ್ ಈ ಥರ ಈ ಎಕ್ಸಾಮ್ಗಳಿಗೆ ಅಥವಾ ಪ್ರಿಪರೇಷನ್ ಹೇಗಿದೆ ನಿಮ್ಮದು, ಏನು ಸಹಾಯ ಬೇಕು ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮಗೆ ಅದೊಂದು ಸಪ್ರೇಟ್ ವಿಡಿಯೋ ಕೂಡ ಮಾಡಾಕ್ತೀನಿ, ನಿಮಗೆ ಹೆಲ್ಪ್ ಆಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಯಾವುದೇ ಹೊಸ ಸರ್ಕಾರಿ ಸರ್ಕಾರೇತರ ಜಾಬ್ಗಳು ಬಂದರೂ ನಮ್ಮ ಚಾನಲ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮುಂದುವರಿಸಿ. ಇದೇ ಥರ ಕಂಟಿನ್ಯೂಸ್ ಆಗಿ ಹೊಸ ಹೊಸ ಜಾಬ್ಗಳ ಬಗ್ಗೆ ಅಪ್ಡೇಟ್ ಬರುತ್ತೆ. ಆ ಎಂಟನೇ ಕ್ಲಾಸ್ ಇರ್ಬೋದು, ಒಂಬತ್ತನೇ ಕ್ಲಾಸು, 10ನೇ ಕ್ಲಾಸು, ಡಿಗ್ರಿಗಳು ಅಥವಾ ಏನೇ ಹೊಸ ಜಾಬ್ಗಳ ಮಾಹಿತಿ ಬಂದು, ಸರ್ಕಾರಿ, ಸರ್ಕಾರೇತರ, ಪ್ರೈವೇಟ್ಗಳು ಜಾಬ್ಗಳು ಬಂದು ಕೂಡ ನಮ್ಮ ಅಕೌಂಟ್ ಬರ್ತದೆ. ಅದನ್ನು ಮಿಸ್ ಮಾಡ್ಕೊಂಡು ಒಂದೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ನ ಮುಂದುವರಿಸಿ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ ಇರ್ಬೋದು, ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು, ನೀವು ವಿಡಿಯೋಗಳನ್ನ ಇಟ್ಕೊಂಡು, ಹೊಸ ಹೊಸ ಯಾವುದೇ ಹೊಸ ಅಪ್ಡೇಟ್ಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.